ಸರ್ವೆ ಕಾರ್ಯ ಮೂವರನ್ನ ಬಂಧಿಸಿ ಬಿಡುಗಡೆಗೊಳಿಸಿದ ಪೊಲೀಸರು. ಜಮೀನು ಅಳತೆ ಮಾಡುವ ವೇಳೆ ಜಟಾಪಟಿ. ಜಮೀನು ಹದ್ದುಬಸ್ತು ಮಾಡಿಕೊಡಲು ಜಮೀನು ಅಳತೆ ಮಾಡಲು ಹೋದ ಅಧಿಕಾರಿಗಳ ಹಾಗೂ ಜನರ ನಡುವೆ ಜಟಾಪಟಿ ನಡೆದು ಪೊಲೀಸರು ಮಧ್ಯ ಪ್ರವೇಶಿಸಿ ಮೂವರನ್ನ ಬಂಧಿಸಿ ಬಿಡುಗಡೆಗೊಳಿಸಿರುವ ಘಟನೆ ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮದಲ್ಲಿ Chintamani ತಾಲೂಕಿನ ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮದ ಸರ್ವೆ ನಂಬರ್ ನೂರ ಎಪ್ಪತ್ತ ಏಳು ಬಾರ್ ಎರಡರಲ್ಲಿ ಅಳತೆ ಮಾಡಿ ಹದ್ದುಬಸ್ತು ಮಾಡಿಕೊಡಲು ಶ್ರೀರಾಮರೆಡ್ಡಿ ಅವರು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಗೆ ಅರ್ಜಿ ಸಲ್ಲಿಸಿದ್ರು. ಅದರಂತೆ ಭೂಮಾಪಕರಾದಂತಹ ಎಸ್ ವೆಂಕಟರಮಣಪ್ಪ ಹಾಗೂ ಸಿಬ್ಬಂದಿ ಕೆಂಚಾರ್ಲಹಳ್ಳಿ ಹಾಗೂ ಬಟ್ಲಹಳ್ಳಿ ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಅಧಿಕಾರಿಗಳು ಅಳತೆ ಮಾಡಲು ಜಮೀನಿಗೆ ಇಳಿದಾಗ ವೇಣುಗೋಪಾಲ್ ಬಿನ್ ಕೃಷ್ಣಾರೆಡ್ಡಿ ಹಾಗೂ ಅಕ್ಕಪಕ್ಕ ಇರುವ ಜಮೀನುದಾರರು ಮೊದಲು ನಮ್ಮ ತಂದೆ ತಾಯಂದಿರಿಗೆ ಮಂಜೂರಾಗಿರುವ ಜಮೀನುಗಳನ್ನು ಗುರುತಿಸಿ ನಂತರ ಅಳತೆ ಮಾಡಿ ಎಂದು ಅಧಿಕಾರಿಗಳಿಗೆ ಕೇಳಿಕೊಂಡರು. ಇದಕ್ಕೆ ಒಪ್ಪದೇ ಇರುವ ಅಧಿಕಾರಿಗಳ ಹಾಗೂ ಇವರ ನಡುವೆ ಜಟಾಪಟಿ ನಡೆದು ಪೊಲೀಸರು ಸ್ಥಳದಲ್ಲಿ ಮೂವರನ್ನ ಬಂಧಿಸಿ ಬಟ್ಲಹಳ್ಳಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ಬಿಡುಗಡೆಗೊಳಿಸಿದ್ದಾರೆ. ಈ ವೇಳೆ ಮಾತನಾಡಿದ ವೇಣುಗೋಪಾಲ್, ಸರ್ವೆ ನಂಬರ್ ನೂರ ಎಪ್ಪತ್ತೊಂದು ಜಮೀನು ಐದು ಜನರಿಗೆ ಮಂಜೂರಾಗಿದ್ದು, ಇತ್ತೀಚೆಗೆ ಬೇರೆ ವ್ಯಕ್ತಿಗಳು ನಮಗೆ ಮಂಜೂರಾಗಿದೆ ಎಂದು ಬಂದು ಸರ್ವೆ ಕಾರ್ಯ ಮಾಡಿಸುತ್ತಿರುವುದು ಸರಿಯಲ್ಲ. ನಮಗೆ ಮಂಜೂರಾಗಿದ್ದ ಜಮೀನು ಇಲ್ಲ ಎಂದು ಹೇಳುತ್ತಿದ್ದಾರೆ, ಆದರೆ ನಮ್ಮ ಜಮೀನು ಎಲ್ಲಿಗೆ ಹೋಯಿತು ಎಂದು ಪ್ರಶ್ನಿಸಿದ್ದಾರೆ. ಅಳತೆ ಮಾಡಲು ಬಂದ ಅಧಿಕಾರಿಗಳು ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಅಳತೆ ಕಾರ್ಯ ಮುಗಿಸಿ ಹೋಗಿದ್ದಾರೆ.
సార్
ನಿಮ್ ಜಮೀನ್ ಬೇಕಾದ್ರೆ ನೀವು ಸರ್ವೆಗೆ ಅಪ್ಲೈ ಮಾಡಿ, ನಿಮ್ಗೂ ಸರ್ವೆ ಮಾಡ್ತಾರಲ್ವಾ?
ಅಲ್ಲಿ
ಅಲ್ಲಪ್ಪ, ನಿಮ್ಗೂ ಸರ್ವೆ ಮಾಡ್ಕೊಡ್ತಾರ ಇಲ್ವಾ?
ಮಾಡ್ಕೊಂಡು ನನ್ನ ಜಮೀನಲ್ಲಿ ತೋರ್ಸ್ತಾ ಇಲ್ವಲ್ಲ.
ಯಾರು? ನೀನ್ ಸರ್ವೆಗೆ ಅಪ್ಲೈ ಮಾಡು.
ಮಾಡಿದ್ರೆ ಅವರು ಸರಿಯಾಗಿ ರಿಪ್ಲೈ ಮಾಡ್ತಾ ಇಲ್ಲ ಸರ್.
ಯಾಕೆ ರಿಪ್ಲೈ ಮಾಡೋದಿಲ್ಲ?
ಮಾಡ್ತಾ ಇಲ್ಲ. ಎಷ್ಟು ಇದು ಕೊಟ್ಟಿದ್ದು ಗೊತ್ತಾ
ಅಲ್ಲ ರೀ, ಎಲ್ಲಿ ಸರ್ವೆ ಅವ್ರು ಸಾಹೇಬ್ರೆ?
ಕೇಳ, ಎಷ್ಟು ಕೊಟ್ಟಿಲ್ಲ ಕೇಳ ಅವ್ರಿಗೆ.
ಏನ್ ಸಾಹೇಬ್ರೆ
ಅವರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಇಷ್ಟು ಪೊಲೀಸರ ಮುಂದೆ ಹೊಡೆದು ಬಿಟ್ಲ ಅವಳು, ಅಕಸ್ಮಾತ್ ಗೊತ್ತಾಗಲ್ಲ ಸರ್.
ಎಲ್ಲ
ಸುಳ್ಳು
ನೀವು ಬುದ್ಧಿವಂತರು ತಾನೆ? ಏ, ಹೇಳೋ ಸ್ವಲ್ಪ ಕೇಳ್ರಿ.
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಯಾಕೆ ಸರ್ವೆಗೆ ಯಾಕೆ ಅಪ್ಲೈ ಮಾಡೋದು? ನೀವು ತಗೊಂಡಿಲ್ಲ ಅಂದ್ರೆ ಇವ್ರು ಡಿ ಡಿ ಎಲ್ ಆರ್ ಇಲ್ವೇನು?
ಅಲ್ಲೂ ಕೊಟ್ಟಿದ್ದೀವಿ ಸರ್.
ಕೊಟ್ಟಿದ್ದೀರಲ್ಲ, ಮಾಡ್ಕೊಡ್ತಾರೆ. ನಿಮ್ ಜಾಗ ಎಲ್ಲಿದೆ ಅಲ್ಲೇ ಇರುತ್ತೆ. ಯಾರು ಏನೇನ್ ಮಾಡಕ್ ಹೋಗೋದಿಲ್ಲ. ಇನ್ನೊಬ್ಬ ಜಾಗದಲ್ಲಿ ಯಾಕೆ ಬಂದು ತೊಂದರೆ ಮಾಡ್ತೀರಾ?
ಇವ್ರ ಜಾಗ ಅವ್ರು ಬಂದಿರೋ ಸರ್, ಇವ್ರ ಜಮೀನು ಅವ್ರು ಬಂದಿರೋದು.
ಎಲ್ಲಿದ್ ನಿಮ್ದು?
ನಮ್ದು.
ಸರ್, ನಮ್ಗೆ ಏನು ತಂದು ಕೊಟ್ಟಿಲ್ಲ ಸರ್, ಪಾನಿಗೆ ಏನಿಲ್ಲ.
ಏ, ಕೊಡಿಲ್ಲ.
ಅವ್ರ ಸಂಬಂಧಪಟ್ಟ ನಮ್ಗೆ ಲಾಗತ್ ಮಾಡ್ಕೊಂಡು ಏನಿಲ್ಲ.
ದಾಖಲಾತಿ ಕೊಡ್ರಿ ಫಸ್ಟ್.
ಇಲ್ಲ, ಪಾನಿ ಕೊಡಿ.
ಹೇಳ್ರಿ ಫಸ್ಟ್.
ಪಾನಿಯಲ್ಲಿ ಐದು ಗ್ರಾಂಟ್ ಆಗಿದೆ ಸರ್.
ಇರ್ರಿ ಸ್ವಲ್ಪ ಹೊತ್ತು. ಅವ್ರು ಕೇಳೋ ದಾಖಲಾತಿ.
కాదు ముట్టుకోండి.
ಇಷ್ಟು ಜನ ನೀವು ಇದ್ದು ಅವನ ಚೈನ್ ಹಿಡ್ಕೊಂಡು ಹೋದ ಬೆಲೆ ಇಲ್ಲ ಬೇಡ ಸರ್. ಇಷ್ಟು ಜನ ಪೊಲೀಸರಿಗೆ ಬೆಲೆ ಬೆಲೆ ಬಿಡೋಣ.
ನೀವು ಮಾಡ್ತಾ ಅಷ್ಟೇ, ನೀವು ಮಾಡೋ ಕೆಲಸ ಅಲ್ಲ.
ಏನು ದೌರ್ಜನ್ಯ ಮಾಡ್ಕೊಂಡ್ರೆ ಅರ್ಥ ಇಲ್ಲ.
ಸರ್, ಇದು ಅನ್ಯಾಯ ನಡೀತಾ ಇದೆ.
ಥರ ಮಾಡ್ತಾ ಇದ್ದಾರೆ ಸರ್. ದಯವಿಟ್ಟು ಇದಕ್ಕೆ ಫೈನಲ್ ಏನು ಹೇಳ್ತೀರಾ? ಫೈನಲ್ ಆಗಿ ನಾವು ಇದರಲ್ಲಿ ತಹಸೀಲ್ದಾರು ಹಾಗೆ ಡಿ ಸಿ ಅವರು, ನಮ್ಮ ಕೃಷ್ಣ ಬೈರೇಗೌಡರು, ಜಮೀನು ಉಸ್ತುವಾರಿ ಮಿನಿಸ್ಟ್ರು ಎಲ್ಲ ಇದರ ಮೇಲೆ, ನಮ್ಮ ತಾಲೂಕು ಸುಧಾಕರ್ ರೆಡ್ಡಿ ಅವರು ಎಲ್ಲ ಇದರ ಮೇಲೆ ಸ್ವಲ್ಪ ಗಮನ ಇಕ್ಕು ನಮಗೆ ನಮ್ಮ ಜಮೀನನ್ನು ನಮಗೆ ಮಾಡಿಕೊಳ್ಳಬೇಕು. ಇದರ ಮೇಲೆ ನಮಗೇನು ಗೊತ್ತಿಲ್ಲ, ನಾವು ಮುಂದೆ ಹೋಗೋಕ್ಕೂ ಗೊತ್ತಿಲ್ಲ, ಹಿಂದೆ ಬರೋಕ್ಕೂ ಗೊತ್ತಿಲ್ಲ. ಈ ಥರ ಅವರು ಒಂದು ತಾಲೂಕು ದನಿಯಾಗಿ ಇದ್ಕೊಂಡು, ಲೀಡ್ರಾಗಿ ಇದ್ಕೊಂಡು ನಮ್ಮ ಮೇಲೆ ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಾಗರಾಜ ರೆಡ್ಡಿ ಅವ್ರ ಅಣ್ಣತಮ್ಮಂದರು, ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ಅವರು ಒಬ್ಬರು ರಾಮಕೃಷ್ಣ ರೆಡ್ಡಿ ಜೈಲರ್.
ಅಕ್ಕೋರಿ ಮಾಡ್ಕೊತಾ ಇದ್ದಾರೆ. ಹೋಗಿ ದಾರಿ ಹೋಗಕ್ಕೂ ಹೊಲ ಹೋಗಿ ದಾರಿ ಹೋಗಿ ಬಿಡ್ತಾ ಇಲ್ಲ.
ಈಗ ಅವರು ಅಡ್ಡಿಪಡಿಸ್ತಾರೆ.
ಎಲ್ಲಿ ಬರುತ್ತೋ ಜಮೀನು ತೋರಿಸಿ, ಗ್ರಾಂಟ್ ಆಗಿರೋ ಜಮೀನು ತೋರಿಸಿ, ಮಿಕ್ಕಿದ ಅವ್ರು ಸರ್ವೆ ಮಾಡ್ಕೊಳ್ಳಿ ಬಿಡು ಅನ್ನೋ ಲೆಕ್ಕಾಚಾರ.
ಜಿ ಎನ್ ಶ್ರೀರಾಮ್ ರೆಡ್ಡಿ ಅಂತ, ಸಣ್ಣ ಪ್ಲೇಟ್ ಜಿ ನಾರಾಯಣ ರೆಡ್ಡಿ, ಪೆದ್ದೂರು ನಮ್ಮದು, ಮುರುಮಲ ಹೋಬಳಿ, Chintamani ತಾಲೂಕು. ಸಾವಿರದ ಇಪ್ಪತ್ತೇಳರಲ್ಲಿ ನಮ್ಮ ತಾತ ಹೆಸರಿಗೆ ಪೋಡಿ ಆಗಿರೋದು. ಮೊದಲು ನೂರ ಇಪ್ಪತ್ತೊಂಬತ್ತು ಗ್ರೋಮ ಗೋಮಾಳ ಇತ್ತು. ಅದು ಪೋಡಿ ಆದಮೇಲೆ ನೂರ ಎಪ್ಪತ್ತೊಂದು ಆಯಿತು. ಐದು ಎಕರೆ ಹನ್ನೆರಡು ಗುಂಟೆ ಇದು ಮತ್ತು ನಮ್ಮ ತಾತಾಗೆ ಮಂಜೂರಾಗಿರೋದು. ನಮ್ಮ ತಾತ ತೀರ್ಕೊಂಡ ಮೇಲೆ ಮತ್ತೆ ನಮ್ಮ ಅಪ್ಪ ಹೆಸ್ರಿಗೆ ಬಂತು, ಮತ್ತೆ ನಮ್ಮ ಅಣ್ಣನ ಹೆಸ್ರಿಗೆ ಬಂತು, ಮತ್ತು ನಾವು ಶೆಡ್ಯೂಲ್ ಮಾಡ್ಕೊಂಡಾಗ ನಮ್ಮ ಹೆಸ್ರಿಗೆ ಬಂದಿದ್ದಾವೆ. ಹಾಂ, ಎಂಟು ಎಕರೆ ಹತ್ತು ಗುಂಟೆ ಟೋಟ್ ಇದರಲ್ಲಿ ಇರೋದು. ಅದರಲ್ಲಿ
నా పేరు కిష్టప్ప, వెంకట దోబి వెంకటరాయప్ప కొడుకు.
కొడుకు
నేను నాకు తొంభై ఆరేళ్ళు సార్. నేను పుట్టుక ముందు ఇంకా జమీన్ మా ఎప్పుడు చేయండి.
మా అప్పుడు చేసి మేమంతా దాంట్లో బతికే నాకు ఇన్ని ఏళ్ళు వచ్చే ఇన్ని ఏళ్ళ నుంచి మేము ఉన్నాం దాంట్లో. అలా ఆరు మంది ఉన్నాం మేము, ఆరు కులాలు. ఈ ఆరు కులాలు దాంట్లో జీవనం చేసుకుంటూ ఉంటున్నాం. ఈ పొద్దు సెక్రటరీగా వచ్చే వాళ్ళు డూప్లికేట్ ఇవే పట్టాలు తీసుకొని మాది అని చెప్పని మాతో దౌర్జన్యం చేసి మేము జనం చేస్తూ ఉన్నామని చెప్పని వాళ్ళు మా మీద దౌర్జన్యం కూర్చొని దున్నుతూ ఉన్నారు సార్. న్యాయంగా ఉందని చెప్పండి సార్.
దరఖాస్తు చేసినాం, దరఖాస్తు.
దరఖాస్తు పె- దరఖాస్తు పెట్టుకో అని చెప్పి మీటర్ వాళ్ళు చెప్పి పెట్టాక మాకు ఇస్తూ ఉన్నారు. పెట్టినా కూడా దాన్ని ఏడాది మొత్తం మాయం చేస్తూ ఉన్నారు సార్ వీళ్ళు.